ಮಧ್ಯದಲ್ಲಿ ಫಸ್ಟ್ PUC ಓದುವಾಗಲೇ ಅಪ್ಪ ಎಕ್ಸ್ಪೈರ್ಡ್ ಆದರು.
Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಶುಕ್ರವಾರ ನಾನು ಪೂಜೆ ಮಾಡೋಕ್ಕಾಗಿಲ್ಲ, ಮಾಡೋಂಗೂ ಇರಲಿಲ್ಲ. ಸೊ ಎಲ್ಲ ಕ್ಲೀನ್ ಮಾಡಿದ್ದೀನಿ ಮನೆಯೆಲ್ಲ, ಹಾಗೆ ಪಾತ್ರೆ ಕೂಡ ಎಲ್ಲ ವಾಶ್ ಮಾಡಿಟ್ಟಿದ್ದೀನಿ. ಇದು ನಾನು ತೋರಿಸಿದ್ದೆ ನಿಮಗೆ ಹೊಸ ಸೋಫಾ ಕವರ್ಸು ನೋಡಿ ಹಾಕಿದ್ದೀನಿ, ಯಾವ ರೀತಿ ಬಂದಿದೆ. ನಾನು ಹಾಕಿದ ಮೇಲೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಊರಿಗೆ ಹೋಗಿದ್ವಿ ಹಬ್ಬಕ್ಕೆ. ಸೊ ಹಂಗಾಗಿ ಇದನ್ನು ನಾನು <clears throat> ತೋರ್ಸೋಕ್ಕಾಗಲಿಲ್ಲ ನಿಮಗೆ. ಹಾಗೆಯೇ ಎಲ್ಲ ಇಲ್ಲಿ ಕ್ಲೀನ್ ಆಗಿದೆ. ಇನ್ನು ಅಡುಗೆ ಮನೆ ಕೂಡ ಕ್ಲೀನ್ ಮಾಡಿದ್ದೀನಿ, ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೀನಿ. <clears throat> ಹಾಗೆ ಗ್ಯಾಸ್ ಎಲ್ಲ ಒರೆಸಿ ಇಟ್ಟಿದ್ದೀನಿ. ಸೊ ಇಲ್ಲಿ ಒಂಚೂರು ಧೂಳಾಗಿತ್ತು, ಇದೆಲ್ಲ ಒರೆಸ್ಕೊಂಡಿದ್ದೀನಿ. ನಾವು ಅವಾಗವಾಗ ಈ ರೀತಿ ಕ್ಲೀನ್ ಮಾಡ್ಕೊತಿದ್ರೆ ಧೂಳು ಜಾಸ್ತಿ ಅನಿಸಲ್ಲ, ಕೆಲಸನೂ ಜಾಸ್ತಿ ಅನಿಸಲ್ಲ. ಸೊ ಎಲ್ಲ ಒರೆಸಿ ಇಟ್ಟಿದ್ದೀನಿ. ನೆಕ್ಸ್ಟ್ ಏನಿದ್ರು ನಾನು ಮನೆ ಒರೆಸ್ಬೇಕಷ್ಟೇ, ಕಸ ಗುಡಿಸ್ಕೊಂಡು.
ಸೊ ಇನ್ನೇನೆಲ್ಲ ಒಂಚೂರು ಕ್ಲೀನ್ ಮಾಡಬೇಕಷ್ಟೇ.
ಹಾಗೆ ಸ್ವಲ್ಪ ಬಟ್ಟೆ ಕೂಡ ಇದೆ, ಬಟ್ಟೆ ಎಲ್ಲ ನೆನೆ ಹಾಕಿ ಬಂದಿದ್ದೀನಿ, ಅದನ್ನ ವಾಶ್ ಮಾಡಬೇಕು ಹೋಗಿ.
ಚೂರು ಪಾತ್ರೆ ಎಲ್ಲ ತೊಳ್ಕೊಬೇಕು, ಪಾತ್ರೆ ಬಟ್ಟೆ ಎಲ್ಲ ತೊಳಿಬೇಕು.
ಅದಕ್ಕೂ ಮುಂಚೆ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ನೈಟು, ಗುರುವಾರ ನೈಟು ಇದನ್ನು ಮಾಡಿದ್ದೆ, ಏನು ಹೂಕೋಸಿನ ಪಲ್ಯ. ಸೊ ಅದಕ್ಕೆ ಚಪಾತಿ ಕೂಡ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇನ್ನು ಚಪಾತಿಗೆ ಅಂತಲ್ಲ, ದೋಸೆ ಮತ್ತು ಪೂರಿ ಇದೆಲ್ಲದಕ್ಕೂ ಚೆನ್ನಾಗಿರುತ್ತೆ. ರೊಟ್ಟಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಬಟ್ ನಾನು ಈ ಹೂಕೋಸನ್ನ ಯೂಸ್ ಮಾಡೋಕ್ಕೂ ಮುಂಚೆ ಬಿಸಿನೀರು ಕಾಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ, ಅದಕ್ಕೆ ಕಾದಾದಮೇಲೆ ಅದು ಕುದ್ದಾದಮೇಲೆ ಅದಕ್ಕೆ ನಾವು ಬಿಡಿಸಿಟ್ಕೊಂಡಿರೋಂಥ ಹೂಕೋಸನ್ನ ಹಾಕ್ತೀನಿ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಕೆಮಿಕಲ್ಸು ಮತ್ತು ಏನು ಹುಳ ಏನಾರು ಇದ್ದರೆ ಹೋಗುತ್ತೆ ಅಂತ. ಹಾಗೆ ನಾವು ಖಾರ ರುಬ್ಬೋಗೆಲ್ಲ ಸ್ವಲ್ಪ ಸಿಡ್ದೋಗ್ಬಿಡ್ತು. ಅರ್ಜೆಂಟಲ್ಲಿ ಕೆಲಸ ಮಾಡ್ತಿದ್ದೆ, ಯಾಕೆಂದರೆ ಟೈಮ್ ಆಗೋಗಿತ್ತು ಮಾಡೋ ಅಂಥದ್ದು. ಹಂಗಾಗಿ ಬೇಗ ಬೇಗ ಮಾಡ್ತಾಯಿದ್ದೆ. ಬೇಗ ಬೇಗ ಮಾಡೋ ಒಂದು ಧಾವಂತದಲ್ಲಿ ಖಾರ ರುಬ್ಬುವಾಗ ಖಾರ ಕೂಡ ಚೆಲ್ಲೋಯ್ತು. ಸೊ ಹಿಂಗೆ ಏನಾದರೂ ನಾವು ಅರ್ಜೆಂಟ್ ಮಾಡುವಾಗ ಇನ್ನೊಂದು ಏನಾದರೂ ಒಂದು ಕೆಲಸ ಸಿಗುತ್ತೆ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ಲ. ಸೊ ಈಗ ಇದು ರೆಡಿಯಾಗಿದೆ. ಇದರ ಕುಕ್ಕರ್ನ ಮುಚ್ಚಳ ಮುಚ್ಚಿ ಇದನ್ನು ಕೂಗಕ್ಕೆ ಇಟ್ಬಿಡ್ತೀನಿ. ಒಂದು 3 ವಿಷಲ್ ಆದರೆ ಸಾಕು, ಬೇಗನೆ ಬೇಯ್ಕೊಂಬಿಡುತ್ತೆ. ಇದಕ್ಕೆ ಬಟಾಣಿ ಹಾಕಿದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿಗೆ ನಿಮಗೆ ಬೇಕಂದರೆ ನನ್ನ ವೀಡಿಯೋದಲ್ಲಿ ನೀವು ಕಮೆಂಟ್ಸ್ ಮಾಡಿದರೆ ಈ ರೆಸಿಪಿನ ನಾನು ಶೇರ್ ಮಾಡ್ಕೊತೀನಿ. ಹಾಗೆಯೇ ಸ್ವಲ್ಪ ಅಕ್ಕಿ ಎಲ್ಲ ನೋಡಿಕೊಂಡು ಅದನ್ನ ಅನ್ನಕ್ಕೆ ಇಡ್ತಾಯಿದ್ದೀನಿ. ಹಾಗೆ ನಮ್ಮೂರ ಕಡೆ ಇವತ್ತು ಮಳೆರಾಯ ಬಂದಿದ್ದ ಫ್ರೆಂಡ್ಸ್. ಇದ್ದ ಈ ವರ್ಷದ ಮೊದಲನೇ ಮಳೆ ನಮ್ಮೂರಲ್ಲಿ. ಸೊ ಹಾಸನಲ್ಲಿ ಬಂದಿದ್ದು ನಿನ್ನೆ ರಾತ್ರಿ. ಅದು ಇಷ್ಟೇ, ಅದು ಏನು ಮನೆ ಮುಂದೆ ಏನಿದೆ ಅದು ನೆನೆಯೋಷ್ಟು ಬಂದಿತ್ತು ಅಷ್ಟೇ. ಅದು ಬಂದು 5 ನಿಮಿಷವೂ ಇಲ್ಲ, ಅಲೆ ಎಲ್ಲ ಒಣಗೋಗಿತ್ತು ನೆಲ. ಹಾಗೆಯೇ ಚಪಾತಿ ಕೂಡ ಮಾಡ್ಕೊಂಡಿದ್ದೆ. ಸೊ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ನು. ಸೊ ರೈಸ್ ತಿನ್ನೋ ಬದಲು ನನಗೆ ಚಪಾತಿ ಬೆಸ್ಟ್ ಅನಿಸ್ತು. ಹಂಗಾಗಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ, ರೊಟ್ಟಿಗಿಂತ ಚಪಾತಿನೇ ಮಾಡೋಣ ಅಂತ ಮಾಡಿದ್ದೆ, ಚೆನ್ನಾಗಿತ್ತು. ಹಾಗೆ ನಾನು ನನ್ನ ವಿಡಿಯೋದಲ್ಲಿ ಇವತ್ತು ಶೇರ್ ಮಾಡ್ಕೊತಿದ್ದೀನಿ ಏನಂತ ಅಂದರೆ, ನಾವು ಏನೇ ಓದಬೇಕು ಅಂತ ಅಂದ್ಕೊಂಡಿದ್ರು ಅದೆಲ್ಲ ನಿಜವಾಗ್ಲೂ ಕೈಗೂಡೋದಿಲ್ಲ. ಯಾಕೆಂದರೆ ನಾನು ಓದಿರೋದು ಡಿಪ್ಲೊಮಾ, ಆಮೇಲೆ BCom ಮಾಡಿರೋದು. ಸೊ ಡಿಪ್ಲೊಮಾ ಓದುವಾಗ ನನಗೆ ನಂದು ಕಮರ್ಷಿಯಲ್ ಪ್ರಾಕ್ಟೀಸು ಬಂದುಬಿಟ್ಟು, ಅದು ನಾನ್ ಇಂಜಿನಿಯರಿಂಗ್ ಕೋರ್ಸು. ಕಮರ್ಷಿಯಲ್ ಪ್ರಾಕ್ಟೀಸಲ್ಲಿ ಟೈಪಿಂಗು ಶಾರ್ಟ್ ಹ್ಯಾಂಡ್ ಇರುತ್ತೆ. ಸೊ ಅದು ಕೋರ್ಟಿಗೆ ತುಂಬಾ ಯೂಸ್ ಆಗೋವಂಥದ್ದು ಸಬ್ಜೆಕ್ಟು. ಶಾರ್ಟ್ ಹ್ಯಾಂಡ್ ಬಂದುಬಿಟ್ಟು ಈ ಪರ್ಸ್ನಲ್ ಸೆಕ್ರೆಟ್ರಿ ಅವರೆಲ್ಲ ಮಾಡೋಂಥ ವರ್ಕು ಶಾರ್ಟ್ ಹ್ಯಾಂಡು. ಅದು ಕನ್ನಡದಲ್ಲೂ ಇರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ. ಬಟ್ ನಾನು ತೊಗೊಂಡಿದ್ದು ಕನ್ನಡ. ಟೈಪಿಂಗ್ ಆಲ್ಸೋ ಇಂಗ್ಲೀಷು ಇರುತ್ತೆ, ಕನ್ನಡದಲ್ಲೂ ಇರುತ್ತೆ. ಬಟ್ ನಾನು ಮಾಡ್ಕೊಂಡಿದ್ದು ಕನ್ನಡದಿಂದ, ಕನ್ನಡ ಟೈಪಿಂಗು ಶಾರ್ಟ್ ಹ್ಯಾಂಡ್ ಆಗಿತ್ತು. ಸೊ ಆವಾಗ ನನಗೆ ಯಾರಾದರೂ ಒಂಚೂರು ಹೆಲ್ಪ್ ಮಾಡಿದ್ದಿದ್ರೆ ನಂಗೆ ಓದುವಾಗ ನಿಜವಾಗ್ಲೂ ನಾನು ಅಂದ್ಕೊಂಡಿದ್ದ ಜಾಬ್ ನನಗೆ ಸಿಕ್ಕಿರೋದು ಅನಿಸುತ್ತೆ. ಯಾಕೆಂತ ಅಂದರೆ ನಂಗೆ ಫೈನಾನ್ಷಿಯಲಿ ಅವಾಗ ಸ್ವಲ್ಪ ಕಷ್ಟ ಇತ್ತು. ನಾನು PUC ಓದುವಾಗಲೇ ಅಪ್ಪ ಎಕ್ಸ್ಪೈರ್ಡ್ ಆದರು ಹಾರ್ಟ್ ಅಟ್ಯಾಕಿಂದ. ಸೊ ನಾವು 4 ಜನ ಮಕ್ಕಳು, 4 ಜನ ಮಕ್ಕಳು ನೋಡಿಕೊಂಡು ಅಮ್ಮಂಗೆ ಮನೆ ಮೇಂಟೈನ್ ಮಾಡ್ಕೊಳೋದು ಅಷ್ಟು ಸುಲಭ ಇರಲಿಲ್ಲ ಆವಾಗ. ಸೊ ನಾವೇ ಸ್ವಲ್ಪ ಇನ್ನು ನಮಗೆ ಎಷ್ಟಾಗುತ್ತೋ ನಮ್ಮ ಕೈಯಲ್ಲಿ ಹಾಗೆ ಮಾಡ್ಕೊಂಡು ನಾವು ಸ್ವಲ್ಪ ಓದ್ಕೊತ ಬಂದ್ವಿ. ಆದರೂ ಗ್ರೇಟ್ ಅಂತ ಹೇಳ್ಬೋದು. 4 ಜನ ಎಲ್ಲಾದರೂ ಚೆನ್ನಾಗಿ ಓದಿದ್ದೀವಿ. ತಂಗಿ ಇಂಜಿನಿಯರಿಂಗ್ ಮಾಡಿದ್ದಾಳೆ, ತಮ್ಮನೂ ಅಷ್ಟೇ ಡಿಗ್ರಿ, ಅಕ್ಕನೂ ಡಿಗ್ರಿ ಹೋಲ್ಡರು. ಸೊ ನಾನು ಅಷ್ಟೇ diploma in commercial practice and BCom ಮಾಡಿಕೊಂಡೆ, 2 years BCom. ಹಾಗೆಯೇ ಆ ಒಂದು ಇದು ಇಂಗ್ಲೀಷ್ ನಾನು ಶಾರ್ಟ್ ಹ್ಯಾಂಡು ಟೈಪಿಂಗ್ನ ಕಲ್ತಿದ್ದಿದ್ರೆ ನಿಜವಾಗ್ಲೂ ನಾನು ಜಾಬ್ಗೆ ಅಪ್ಲೈ ಮಾಡಿದರೆ ಸಿಗೋದು. ಯಾಕೆಂದರೆ ಆ ಜಾಬಿಗೆ ತುಂಬಾ ಬೇಡಿಕೆ ಇತ್ತು. ಆ ಜಾಬ್ಗಳು ಖಾಲಿ ಇದ್ರೂ ಏನು ಅಪ್ಲಿಕೆಂಟ್ಸು ಕಮ್ಮಿ ಇದ್ದರು. ಯಾಕೆಂದರೆ ನನ್ನ ಫ್ರೆಂಡ್ಸು ಆ ಜಾಬ್ ತೊಗೊಂಡಿದ್ದಾರೆ ಇಬ್ಬರು. ಯಾಕೆಂದರೆ ಅವರಿಗೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದರು, ಹಂಗಾಗಿ ಅವರು ಮಾಡಿಕೊಂಡ್ರು. ಬಟ್ ನನಗೆ ಫೈನಾನ್ಷಿಯಲಿ ಸ್ವಲ್ಪ ವೀಕ್ ಇದ್ದಿದ್ದರಿಂದ ನಾನೇನು ಅಷ್ಟು ಓದಿ ಮತ್ತು ನಾನು ಡಿಗ್ರಿ ಮಾಡ್ಕೊಳೋದೇ ಕಷ್ಟ ಆಯಿತು. ಸೊ ನಾನು ಕೆಲಸ ಮಾಡಿಕೊಂಡು ಡಿಗ್ರಿ ಮಾಡಿಕೊಂಡೆ. ಆಮೇಲೆ ಕೆಲ್ಸಕ್ಕೆ ಹೋದೆ. ಕೆಲ್ಸಕ್ಕೆ ಹೋಗುವಾಗ ಇಂಗ್ಲೀಷು ಜೂನಿಯರ್ ಮಾಡಿಕೊಂಡೆ ಟೈಪಿಂಗು. ಬಟ್ ಸೀನಿಯರ್ ಮಾಡ್ಕೊಳಕ್ಕಾಗಲಿಲ್ಲ. ಮಾಡ್ಕೊಂಡು ಅಷ್ಟರಲ್ಲಿ ನನ್ನ ಮದುವೆ ಫಿಕ್ಸ್ ಆಗಿತ್ತು. ಸೊ ಇಷ್ಟೆಲ್ಲ ಆಯಿತು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳೋದೇನಂತಂದರೆ, ನಾವು ಮುಂಚೆಯೇ ಫುಲ್ಲು ಪ್ರಿಪೇರ್ ಆಗಿರಬೇಕು, ಏನು ಓದಬೇಕು. ಆಮೇಲೆ ಒಂದು ಸೈಡಲ್ಲಿ ನಾವು ಒಂದು ಪಾರ್ಟ್ ಟೈಮ್ ಬಿಸ್ನೆಸ್ ಥರನೂ ಮಾಡ್ತಿರಬೇಕು. ಯಾಕೆಂದರೆ ಆ ಮನಿ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ.
ನಾನು ಡಿಪ್ಲೊಮಾ ಮಾಡುವಾಗ ಈ ಪೇಪರು ಕಟ್ಟೋದು, ಹಾಗೆಯೇ ಹೂವು ಎಲ್ಲ ಕಟ್ಟೋದು, ಇದನ್ನೆಲ್ಲ ಮಾಡ್ತಿದ್ದೆ. ಬಟ್ ಅದು ಅವಾಗೆಲ್ಲ ಬಸ್ ಚಾರ್ಜಿಗೆ ಆಗೋದು. ಅಮ್ಮನ ಹತ್ರ ನಾವು ಜಾಸ್ತಿ ಕೇಳೋಂಗೂ ಇರಲಿಲ್ಲ, ಯಾಕೆಂದರೆ ಮನೆ ಪ್ರಾಬ್ಲಮ್ ಆ ರೀತಿ. ನಮ್ಗೆ ಯಾವುದೇ ಇನ್ಕಮ್ ಇರಲಿಲ್ಲ. ಮನೇಲಿ ಹಸು ಕಟ್ಕೊಂಡಿದ್ರು. ಸೊ ಆ ಒಂದು ಇನ್ಕಮ್ ಅಷ್ಟೇ ನಮಗೆ. ಸೊ ಅದು 4 ಜನ 5 ಜನಕ್ಕೆ ನಮಗೆ ತಿನ್ನೋಕ್ಕೆ ಉಣ್ಣೋಕ್ಕೆ ಎಷ್ಟು ಬೇಕೋ ಅಷ್ಟು ಆಗೋದು ಇನ್ಕಮ್ಮು. ಸೊ ಈ ರೀತಿ ಒಂದು ಲೈಫ್ ಸ್ಟೈಲ್ ಇದ್ದಾಗ ನಾನು ಪ್ರತಿಯೊಂದಕ್ಕೂ ಕೇಳೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ನನಗೇನಾಗುತ್ತೆ, ನನಗೆ ಆಮೇಲೆ ಡಿಗ್ರಿ ಮಾಡುವಾಗ ನಾನು ಕರೆಸ್ಪಾಂಡೆನ್ಸ್ ತೊಗೊಂಡು ಕೆಲಸ ಮಾಡಿಕೊಂಡು ನಾನು ಓದೋಕ್ಕೆ ಹೋಗ್ತಾ, ಅಂದರೆ ಕೆಲಸ ಮಾಡಿಕೊಂಡು ಓದ್ಕೊಳ್ತಾ ಇದ್ದೆ. ಹಾಗೆಯೇ ಇಲ್ಲ ಎಷ್ಟೋ ಟೈಮು ತಿಂಡಿ ಊಟ ಇಲ್ದಲೇ ಇದ್ದೀನಿ. ಸೊ ಅಷ್ಟೆಲ್ಲ ಕಷ್ಟಪಟ್ಟರು ಅದೇನು ಕೂಡ ಯೂಸ್ ಆಗಲಿಲ್ಲ ಇವಾಗ. ಸೊ ಸುಮ್ಮನೆ ಮನೇಲಿ ಕೂತಿದ್ದೀನಿ, ನೋಡೋಣ ಮುಂದೆನಾದರೂ ಅದು ಯೂಸ್ ಆಗುತ್ತಾ ಅಂತ ವೆಯ್ಟ್ ಮಾಡ್ತೀನಿ. ಮಕ್ಕಳು ಬೇರೆ ಚಿಕ್ಕವರಲ್ಲ, ಸೊ ಅವ್ರನ್ನ ನಾವು ನೋಡ್ಕೊಳ್ಳೇಬೇಕು. ಏನು ಮಾಡೋಕ್ಕಾಗಲ್ಲ, ಎಲ್ಲ ಹಣೆ ಬರ ಅನ್ಬೇಕೋ ಇಲ್ಲ ನಾವು ಮಾಡ್ಕೊಂಡಿರೋದು ಅನ್ಬೇಕೋ ಗೊತ್ತಿಲ್ಲ. ಸೊ ನೋಡೋಣ ಮುಂದೆ ಯಾವ ರೀತಿ, ಮುಂದೆನಾದರೂ ನನಗೆ ಒಂದು ಆಪರ್ಚುನಿಟಿ ಸಿಗುತ್ತಾ ಅಂತ ನೋಡಬೇಕು. ಸೊ ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ಒಂದು ವ್ಲಾಗು. ಹಾಗೆ ನೀವು ಕೂಡ ಫುಲ್ಲು ಪ್ರಿಪೇರ್ ಮಾಡಿಕೊಂಡು ಓದಿ ಅಂತ ನಾನು ಹೇಳ್ತೀನಿ.